ಸುವರ್ಣ ನ್ಯೂಸ್ನ ಹೊಸ ವರ್ಷದ ಸೆಲೆಬ್ರೇಷನ್ನಲ್ಲಿ ನನ್ನ ಜೊತೆ ಜಾಯ್ನ್ ಆಗಿದ್ದಾರೆ the famous director Pavan Wadeyar ಮತ್ತು ಅಪೇಕ್ಷಾ ಪುರೋಹಿತ್ ಅವರು ಬಂದಿದ್ದಾರೆ. ನಿಮ್ಗಿಬ್ಬರಿಗೂ ಮ್ಯಾಜಿಕ್ ನೋಡಲಿಕ್ಕೆ ನಾನು welcome ಮಾಡ್ತಿದ್ದೇನೆ.
Thank you, eagerly waiting.
<laughs> Okay, ನೋಡಿ ಅಪೇಕ್ಷಾ ಅವರಿಗೆ ನಾನು ಈ ಮ್ಯಾಜಿಕನ್ನು ಮಾಡ್ತೇನೆ. ನಾನು ಇದಕ್ಕೋಸ್ಕರ ನಿಮಗೆ ಇಲ್ಲಿ ಇರುವಂಥ ಒಂದು ಸ್ಟೋರಿ ಬುಕ್ ಅಂತ ತೋರಿಸ್ತಾ ಇದ್ದೇನೆ. The enchanted treasure ಅನ್ನುವಂಥ ಒಂದು ಸ್ಟೋರಿ ಬುಕ್. ಇದರಲ್ಲಿ ಸುಮಾರು 189 ಪುಟ ಇದೆ.
ಹೌದು.
ಅಂದರೆ ವೀಕ್ಷಕರೇ, 189 ಪುಟ ಇರುವಂಥ ಸಾವಿರಗಟ್ಟಲೆ ಶಬ್ದ ಇರುವಂಥ ಬುಕ್ ಇದೆ. ಈಗ ಹೀಗೆ ಮಾಡ್ತಾ ಹೋಗ್ತಾನೆ, ನಿಮ್ಮ ಎಲ್ಲಿ ಮನಸ್ಸು ಹೇಳುತ್ತೆ ಅಲ್ಲಿ ಸ್ಟಾಪ್ ಅಂತ ಹೇಳಬೇಕು. Okay, ready?
Yeah, stop.
Okay, ನೀವು ಎಕ್ಸಾಕ್ಟ್ಲಿ ಎಲ್ಲಿ ಸ್ಟಾಪ್ ಹೇಳಿದ್ರೆ ಅಲ್ಲಿ ನಿಲ್ಲಿಸ್ತೇನೆ. ಒಂದು ನಿಮಿಷ ತೋರಿಸ ನೋಡ್ಕೊಳ್ಳಿ. First line, last two words.
Yes.
Okay okay, ನೆನ್ಪಿಟ್ಕೊಳ್ಳಿ ವೀಕ್ಷಕರೇ, ಇಷ್ಟು ಶಬ್ದಗಳಿಂದ ಅವರ ಮನಸ್ಸಲ್ಲಿರೋದೇ ಕೇವಲ ಲಾಸ್ಟ್ ಟೂ ವರ್ಡ್ಸ್.
ಹೌದು.
ಓಕೆ, ನಿಮ್ಮ ಮನಸ್ಸಲ್ಲಿ ಏನಿದೆ ನನಗೆ ಗೊತ್ತಿಲ್ಲ, ಆದರೆ ನಿಮ್ಮ ಮನಸ್ಸನ್ನು ಓದಿದರೆ ನಾನು ಅದನ್ನು ಹಿಡಿಬಲ್ಲೆ. ಅದಕ್ಕೋಸ್ಕರ ನೀವೇನು ಮಾಡಬೇಕಂತ ಹೇಳಿದ್ರೆ, ನಿಮ್ಮ ಬಲಗೈ ಮೊದಲೇ ಬೆರಳನ್ನು ಹೀಗೆ ತೋರಿಸ್ಬೇಕು ನನಗೆ. ಸುಮ್ಮನೆ ಹೀಗೆ ಟಚ್ ಮಾಡಿ. ಓಕೆ, ನನ್ನನ್ನು ನೋಡಿ, ಕಣ್ಣು ಮುಚ್ಚಿ. ಫಸ್ಟ್ ವರ್ಡನ್ನು ನೆನ್ಪು ಮಾಡ್ಕೊಳ್ಳಿ, ಸೆಕೆಂಡ್ ವರ್ಡನ್ನು ನೆನ್ಪು ಮಾಡ್ಕೊಳ್ಳಿ, ಕಣ್ಬಿಡಿ, ಕೈ ಕೆಳಗಾಕಿ. That's it. ನಾನೇನು ಮಾಡ್ತೇನೆ ಅಂತ ಹೇಳಿದ್ರೆ, ನನ್ನ ಮನಸ್ಸಿಗೆ ಬಂದಿರುವಂಥ ಎರಡು ವರ್ಡ್ಗಳನ್ನು ನಾನು ಬರೀತೇನೆ. ಫಸ್ಟ್ ಟೈಮ್ ಈಗ ನಿಮ್ಮ ಹತ್ರ ಕೇಳ್ತಾರೆ, ನಿಮ್ಮ ಮನಸ್ಸಿಗೆ ಬರುವಂಥ ಎರಡು ವರ್ಡ್ ಯಾವುದು?
ನಾನು ನೋಡಿರೋದಾ? It's you are.
ನೆನ್ಪಿಡ್ಕೊಳ್ಳಿ, ಅವರು ನೋಡಿರೋದು you are ಅಂತ. ನನ್ನ ಮನಸ್ಸಿಗೆ ಬಂದಿರುವಂಥದ್ದು ಮತ್ತು ನಾನು ಬರೆದಿರುವಂಥದ್ದು that is exactly
Seriously? <laughs>
that's magic.
Oh my God, super.
My God, super sir, super.
Thank you.